ಇವತ್ತು ಇಂಥ ಒಂದು ಸದಸ್ಯರನ್ನು ನಿಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡ್ರೆ ಇದು ಏನು ಸಂದೇಶ ಕೊಡ್ತದೆ ಶಾಸಕರೇ? ನೀವೇ ಇವರನ್ನು ಪೋಷಣೆ ಮಾಡ್ತಿದ್ದೀರಿ, ಇವರಿಗೆ ಸಹಕಾರ ಕೊಡ್ತಿದ್ದೀರಿ ಎಂಬ ಭಾವನೆ ನಂದು ಮಾತ್ರ ಅಲ್ಲ, ಇಡೀ ಹಿರಿಯಡ್ಕ ನಾಗರಿಕರಲ್ಲಿ ಬಂದಿದೆ ಶಾಸಕರೇ. ಇದಕ್ಕೆ ನೀವು ಉತ್ತರ ಕೊಡಬೇಕಾಗಿದೆ. ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ನೀವು ಉತ್ತರ ಕೊಡಬೇಕಾಗಿದೆ. ಹಿರಿಯಡ್ಕದ ಜನತೆಗೆ ನೀವು ಉತ್ತರ ಕೊಡಬೇಕಾಗಿದೆ. ಇವತ್ತು ಬಹಳಷ್ಟು ಜನಪ್ರತಿನಿಧಿಗಳು ಇವತ್ತು ಬೊಮ್ಮರಬೆಟ್ಟಿಂದ ಆಯ್ಕೆಯಾಗಿ, ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಇವತ್ತು ಜಿಲ್ಲಾ ಮಟ್ಟದಲ್ಲಿ ಹೋದವರು ಕೂಡ ಇದ್ದಾರೆ. ಆದರೆ ಇತಿಹಾಸದಲ್ಲಿ ಈ ರೀತಿ ಒಬ್ಬರ ಸದಸ್ಯರನ್ನು ನಾವು ನೋಡ್ಲೇ ಇಲ್ಲ. ಇನ್ನಾದ್ರೂ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನಿಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ಳುವುದು, ಒಬ್ಬ ರಾಜಕಾರಣಿ ಬೇರೆಯವರಿಗೆ ಮಾದರಿ ಆಗ್ಬೇಕು. ಅದು ಬಿಟ್ಟು ಇನ್ನೊಬ್ಬರಿಗೆ, ಜನರಿಗೆ ಥ್ರೆಟ್ ಹಾಕುವಂಥದ್ದು ಅಥವಾ ಪಂಚಾಯತ್ ಅಧಿಕಾರಿಗಳಿಗೆ ಥ್ರೆಟ್ ಹಾಕುವಂಥದ್ದು ಅಥವಾ ಉಡುಪಿ ಬೊಮ್ಮರಬೆಟ್ಟಿಗೆ ಅಥವಾ ಹಿರಿಯಡ್ಕಕ್ಕೆ ಯಾವುದಾದ್ರೂ ಇಂಡಸ್ಟ್ರಿ ಬರ್ತದೆ ಅಂತವರ ಹತ್ರ ಥ್ರೆಟ್ ಹಾಕಿ ಹಣ ತಗೊಳ್ಳುವಂತ ಕೆಲಸಕ್ಕೆ ಜನ ಎಚ್ಚೆತ್ತುಕೊಂಡು ನಿಮ್ಮ ಹತ್ರ ಕಂಪ್ಲೇಂಟ್ ಕೊಟ್ರೆ ಬಂದಾಗ ನೀವು ಜನರ ಪರವಾಗಿ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಮಾನ್ಯ ಹರೀಶ್ ಸಾಲಿಯನ್ರವರೇ, ನಿಮ್ಮನ್ನು ಗೆಲ್ಸಿದ್ದು ಕೂಡ ಇದೇ ಹಿರಿಯಡ್ಕದ ಬೊಮ್ಮರಬೆಟ್ಟು ಪಟ್ಟಣದ ಜನರುಗಳು. ನಿಮ್ಮನ್ನು ಇಳಿಸುವಂತದ್ದು ಕೂಡ ಅವರೇ. ನೀವು ನೆನ್ಪಿಟ್ಕೊಳ್ಬೇಕು. ಇವತ್ತಿನಿಂದ ನಿಮ್ಮ ನಿಮ್ಮ ಮನಸ್ಥಿತಿಯನ್ನು ನೀವು ಚೇಂಜ್ ಮಾಡ್ಕೊಂಡು ಇಲ್ಲದಿದ್ರೆ ಮುಂದಿನ ದಿನ ಇದೇ ಜನ ನಿಮ್ಗೆ ತಕ್ಕ ಪಾಠ ಶಾಸ್ತ್ರಗಳನ್ನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ. ಬೇಕಂತ ಹೇಳಿದ್ರೆ, ಇವತ್ತು ನಾನು ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಹೇಳ್ತಾ ಇದ್ದೇನೆ, ಜನರು ಅಧಿಕಾರ ಕೊಡ್ತಾರೆ, ಜನರ ಚಾಕರಿ ಮಾಡಬೇಕು, ಗ್ರಾಮದ ಸೇವೆ ಮಾಡಬೇಕು. ಅಥವಾ ದಿನಕ್ಕೆ 100 ಫೋನ್ ಬಂದ್ರು ಕೂಡ ನೀವು ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ನಿಮ್ಗೆ ಒಂದು 10 ನಮಸ್ಕಾರ ಸಿಕ್ಕುವುದಾದ್ರೆ ನೀವು ರಾಜಕಾರಣಿಯ ವ್ಯವಸ್ಥೆಯಲ್ಲಿ ಇದ್ದೀರಿ ಅಂತ ಹೇಳಿ. ಇನ್ನಾದ್ರೂ ಕಾಲ ಮಿಂಚು ಹೋಗ್ಲಿಲ್ಲ. ಸುರೇಶ್ ಶೆಟ್ಟಿ ಅವರೇ, ನಿಮ್ಗೂ ಕೂಡ ಇವರ ಸರಿ ಹರೀಶ್ ಸಾಲಿಯರಿಂದ ನಿಮ್ಮ ಕೂಡ ಹೆಸರು ಹಾಳಾಗ್ತದೆ. ಇವತ್ತು ಮರದ ವ್ಯಾಪಾರಕ್ಕೆ ವ್ಯಾಪಾರ ಮಾಡುವವರ ಮನೆಗೆ ಹೋಗಿ ಥ್ರೆಟ್ ಕೊಡುವಂಥದ್ದು, ಅವರಿಗೆ ದಬ್ಬಾಳಿಕೆ ಮಾಡುವಂಥದ್ದು, ಅವರನ್ನು ಸೆಟ್ಲ್ಮೆಂಟ್ಗೆ ಕರೆಯೋದು, ಅವರಿಗೆ ಥ್ರೆಟ್ ಕೊಡುವುದು, ನಿಮ್ಮ PA ಆಗಿರುವಂತ ಸುನೀಲ್ ಶೆಟ್ಟಿ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಶಾಸಕರೇ, ಇದು ನೀವು ಜನರಿಗೆ ನೀವು ಉತ್ತರ ಕೊಡಬೇಕಾಗಿದೆ. ಇದು ನಿಮ್ಮ ಸಹಕಾರ ಇದೆ ಎಂಬುದನ್ನು ನಾವು ಗಮನಿಸಬೇಕಾಗ್ತದೆ. ಖಂಡಿತವಾಗಿಯೂ ಮುಂದಿನ ದಿನದಲ್ಲಿ ನೀವು ನಿಮ್ಮನ್ನು ಸುಧಾರಣೆ ಮಾಡಿಕೊಳ್ಳದಿಲ್ಲ ಇಲ್ಲದಿದ್ರೆ ಖಂಡಿತ ಗ್ರಾಮಸ್ಥರು ನಿಮ್ಮನ್ನು ಈ ಹುದ್ದೆಯಿಂದ ಖಂಡಿತ ಕಿತ್ತೊಗಿತಾರೆ. ಜನ ಸೂಕ್ಷ್ಮವಾಗಿ ಕಾಯ್ತಾ ಇದ್ದಾರೆ. ಇನ್ನು 4 ತಿಂಗಳೊಳಗೆ ಪುನಃ ಚುನಾವಣೆ ಬರ್ತದೆ. ಆವಾಗ ನಿಮ್ಗೆ ತಕ್ಕ ಉತ್ತರ ಇದೇ ಪಡ್ಡಮಿನ ಜನ, ಇದೇ ಹಿರಿಯಡ್ಕದ ಜನ, ಇದೇ ಬೊಮ್ಮರಬೆಟ್ಟಿನ ಜನ ನಿಮ್ಗೆ ಬುದ್ಧಿಯನ್ನು ಕಲಿಸ್ತಾರೆ ಅಂತ ಹೇಳುತ್ತಾ ಈ
ರಾಜಕಾರಣಿಗಳೇ ಸೇವೆ ಬಿಟ್ಟು ಅಧಿಕಾರವನ್ನು ಲಂಚ ಇದಕ್ಕೆ ಉಪಯೋಗ ಮಾಡಿದ್ರೆ ಕೆಲಸ ಮಾಡಿಕೊಡುವಂಥದ್ದು ಭ್ರಷ್ಟಾಚಾರ ಮಾಡುವಂಥದ್ದಲ್ಲ. ಅದೇ ಅಲ್ಲೇ ಅಧರ್ಮ ಜಾಸ್ತಿ ಆಯಿತು. ಅಧರ್ಮ ಜಾಸ್ತಿ ಆಗ್ತಾ ಆಗ್ತಾ
ಕಮಿಷನ್ ದಂಧೆ ಹಾಗೂ ಅಕ್ರಮ ವ್ಯವಹಾರಗಳ ವಿರುದ್ಧ ನಮ್ಮ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಇರುವಂತಹ ಒಬ್ಬ ಚುನಾಯಿತ ಪ್ರತಿನಿಧಿ ಅಂತ ಹೇಳಿದ್ರೆ ಶಾಸನಬದ್ಧ ಸಂವಿಧಾನಬದ್ಧ ಸ್ಥಳೀಯ ಆಡಳಿತದಲ್ಲಿ ಗೌರವಾನ್ವಿತ ಹುದ್ದೆಯಲ್ಲಿ ಕುಳಿತುಕೊಂಡು ಕೂಡ ಜನರನ್ನ ಗದರಿಸಿ ಬೆದರಿಸಿ ಹಣದ ಬೇಡಿಕೆಯನ್ನು ಒಡ್ಡುತ್ತಿರುವಂತಹ ದುಷ್ಟ ಭ್ರಷ್ಟನ ವಿರುದ್ಧ ಈ ನಮ್ಮ ಆಕ್ರೋಶ. ಬಂಧುಗಳೇ, ನಾವೆಲ್ಲ ಸೇರ್ಕೊಂಡಿದ್ದೇವೆ. ಉದ್ದೇಶ ನಮ್ಮದೊಂದೇ, ನಮ್ಮ ಗ್ರಾಮದ ಸಬಲೀಕರಣ ಆಗಬೇಕು, ನಮ್ಮ ಗ್ರಾಮ ಅಭಿವೃದ್ಧಿ ಹೋಗಬೇಕು, ಅಲ್ಲಿ ಯಾವುದೇ ಅವ್ಯವಹಾರಗಳಾಗಬಾರದು, ಸರ್ಕಾರದ ಯೋಜನೆಗಳು ನಮ್ಮನ್ನ ತಲುಪಬೇಕಾದ್ರೆ ನಮಗೆ ಉತ್ತಮ ಜನನಾಯಕರು ನಮ್ಮಲ್ಲಿ ಇರಬೇಕು ಅಂತ ಹೇಳ್ತೇವೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಂಚಾಯತ್ನ ಚುನಾವಣೆಗಳು ಬಂದಾಗ ಜನರು ವಾರ್ಡ್ವಾರು ಚುನಾಯಿತ ಪ್ರತಿನಿಧಿಗಳಿಗಂತೆ ಅಪೇಕ್ಷೆಯನ್ನ ಮಾಡ್ತಾ ಜನರು ನಿಂತ್ಕೊಳ್ತಾರೆ ವಾರ್ಡ್ವಾರು. ಯಾಕಂದ್ರೆ ಪಂಚಾಯತ್ನ ಸದಸ್ಯರು ನೇರವಾಗಿ ಗ್ರಾಮದ ಕಟ್ಟಕಡೆಯ ಬಡವರ್ಗದ ಜನರನ್ನು ಸಂಪರ್ಕಿಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಹೌದಲ್ವೋ? ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕೇಳಬೇಕಾದ್ರೆ ಜನಗಳು ನೇರವಾಗಿ ಸದಸ್ಯರ ಗಮನಕ್ಕೆ ತಂದು ತಮ್ಮ ಬೇಡಿಕೆ ಯೋಜನೆಗಳ ಫಲಾನುಭವಿಗಳಾಗುವ ಉದ್ದೇಶಕ್ಕಾಗಿ ಅವರು ಗ್ರಾಮ ಪಂಚಾಯತ್ಗೆ ಸಲ್ಲಿಸಬೇಕಾದಂತಹ ಅರ್ಜಿಯ ನಿಮಿತ್ತ ಅವರು ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ಭೇಟಿ ಮಾಡ್ತಾರೆ. ಅವರ ಹತ್ರ ಆ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಸೊ ಅಂತ ವ್ಯಕ್ತಿಯ ಪುರಾಣ ಕಥೆಗಳನ್ನು ನಾವು ಕೇಳಬೇಕಾದ್ರೆ ಸಾಮಾನ್ಯ ವರ್ಗದ ಜನಸಾಮಾನ್ಯರ ಮನೆಗೆ ಹೋಗ್ಬೋದು, ಅಥವಾ ಈ ಬೊಮ್ಮಾರಬೆಟ್ಟು ವ್ಯಾಪ್ತಿಯಲ್ಲಿರುವಂತಹ ರಿಕ್ಷಾ ಸ್ಟ್ಯಾಂಡ್ ಅಂಗಡಿ ಮುಂಗಟ್ಟುಗಳಲ್ಲಿ ಹೋದಾಗ ನಮಗೆ ಈ ಎಲ್ಲಾ ಮಾಹಿತಿಗಳು ನಮಗೆ ತಿಳಿಯಪಡಿಸ್ತಾರೆ. ಆದ್ರೆ ಇವರ ಈ ಹಗರಣಗಳ, ಈ ಭ್ರಷ್ಟಾಚಾರದ, ಈ ದಬ್ಬಾಳಿಕೆಯ ಹವ ಎಷ್ಟು ಮೇಂಟೈನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಇದೇ ಪಂಚಾಯತ್ನ ಆವರಣದ ಅವರ ಕಚೇರಿಯ ಕೊಠಡಿಯಲ್ಲಿ ಹೋದಾಗ ಯಾವುದೇ ಒಬ್ಬ ಕಟ್ಟಕಡೆಯ ದುರ್ಬಲ ವರ್ಗದ ವಿಮಲಕ್ಕನೋ, ರಾಮಣ್ಣನೋ, ಪ್ರಸನ್ನನೋ ಅಥವಾ ಯತೀಶನೋ ಹೋಗಿ ನಿಂತಾಗ ಯಾವ ಸಿಬ್ಬಂದಿಗಳನ್ನು ನೋಡ್ಲಿಕ್ಕಿಲ್ಲ, ಯಾವ ಪಿಡಿಯವರನ್ನು ಭೇಟಿ ಆಗ್ಲಿಕ್ಕಿಲ್ಲ, ಅಧ್ಯಕ್ಷರ ಬದಿಗಂತೂ ಮುಖ ಮಾಡಿ ನೋಡ್ಲಿಕ್ಕೆ ಇಲ್ಲ. ಇವರ ಸಮೂಹ ಹೋಗಿ ಇವರ ಮುಖದ ಎದುರಲ್ಲಿ ನಿಂತು ಒಂದು ಸಲಾಂ ಹೊಡಿಬೇಕು.
ಒಂದು ಸಲಾಂ ಹೊಡಿಬೇಕು ಹರೀಶಣ್ಣ, ಬರಿಗೈ ಸಲಾಂ ಅಲ್ಲ ಅದು. 500ರ ಮುದ್ರಣವುಳ್ಳ ಗಾಂಧೀಜಿಯ ಚಿತ್ರದ ದರ್ಶನ ಆಗಬೇಕು. ಆಗ ಹರೀಶ್ ಸಾಲ್ಯನ ಮುಖದಲ್ಲಿ ಒಂದು ಮುಗುಳ್ನಗೆ ಬರ್ತದೆ. ಅದು ಯಾಕೆ ಅಂತ ಕೇಳಿದ್ರೆ, ಆ ಒಂದು ದಾಖಲೆಗಳನ್ನ ಮಾಡುವ ಉದ್ದೇಶದಿಂದ ಬಂದಂತಹ ಜನಸಾಮಾನ್ಯರಲ್ಲಿ ಸಾಮಾನ್ಯರಾದ ಒಬ್ಬ ಬಡ ವ್ಯಕ್ತಿ ತನ್ನ ದಾಖಲೆಗಳನ್ನ ಪೂರ್ಣಗೊಳಿಸಲು ಒಂದು PDO signature, ಅಧ್ಯಕ್ಷರ ಸಿಗ್ನೇಚರು ಮಾಡಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಇವನ ಸಲಾಂ ಹೊಡೆದ 500 ರೂಪಾಯಿಯನ್ನ ನೇರವಾಗಿ ತನ್ನ ಜೇಬಿಗೆ ಹಾಕಿಕೊಂಡು ಸಹಿಯನ್ನ ಅವ್ರ ಹತ್ರ ಮಾಡಿಸ್ತಾನೆ. ಯಾಕೆ ಅಧ್ಯಕ್ಷರ ಸಹಿ ಅಂತ ಕೇಳ್ಬೋದು ನೀವು. ನಮ್ಮ ಅಧ್ಯಕ್ಷರು ಅಲ್ಲ, ಅವರ ಪಕ್ಷದ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ಎಂಕಲ್ನ ಅಧ್ಯಕ್ಷರು ರಬ್ಬರ್ ಸ್ಟ್ಯಾಂಪ್ ಅಂತ. ಅದರದ್ದು ಕತೆ ಹೇಳ್ತೇನೆ ಬಂಧುಗಳೇ. 2023ರಲ್ಲಿ ಮಧ್ಯಂತರ ಅಧ್ಯಕ್ಷರ ಬದಲಾವಣೆ ಆಗ್ತದೆ ಹರೀಶಣ್ಣ. ಆ ಸಂದರ್ಭದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳ ಚುನಾವಣೆ ನಡೀತದೆ. ಮೀಸಲಾತಿಯನ್ನ DC ಆಫೀಸಲ್ಲಿ ಘೋಷಣೆ ಮಾಡ್ತಾರೆ. 2023ರ ಈ ಬದಲಾವಣೆಯಲ್ಲಿ ನಮ್ಮ ವಿಶೇಷ ಕೆಲವು ನಾಟಕೀಯ ಸನ್ನಿವೇಶಗಳು ಸೃಷ್ಟಿಯಾಗ್ತದೆ. ಕಾಪು ಬಿಜೆಪಿಯ ಮಂಡಲದಿಂದ ಈ ಬೊಮ್ಮಾರ್ಬೆಟ್ಟು ವ್ಯಾಪ್ತಿಯ ಸ್ಥಾನೀಯ ಬಿಜೆಪಿಯಿಂದ 2 ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ 2 ದಿಗ್ಗಜ ನಾಯಕರು ಉಡುಪಿ ಜಿಲ್ಲೆಯಿಂದ ಇದೇ ಬೊಮ್ಮಾರ್ಬೆಟ್ಟು ಗ್ರಾಮ ಪಂಚಾಯತ್ನ ಆವರಣದಲ್ಲಿ ಬಂದು ಕೂತ್ಕೊಳ್ತಾರೆ. ನೀವ್ಯಾರು ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕಿಲ್ಲ, 2 ಅಭ್ಯರ್ಥಿಗಳಿಂದ ಬಿಜೆಪಿ ಪಕ್ಷದಿಂದಲೇ ನಾವು ಆಯ್ಕೆ ಮಾಡಿ ತಂದಿದ್ದೇವೆ, ಅವರೇ ನಾಮಿನೇಷನ್ ಹಾಕ್ಬೇಕು, ಅವರಿಗೆ ವೋಟ್ ಹಾಕ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಮ್ಮ ಕೈ ಮುಗಿದ ಶಾಸಕರದ್ದೊಂದು ಅಲ್ಲಿ ಕೂಡ ಒಂದು ಸ್ವಲ್ಪ ವಿಶೇಷ ಟ್ಯಾಲೆಂಟ್ ಅಂತ ಹೇಳೋದು, ವಿಶೇಷ ಗುಣ ಅವರದ್ದು. ಆ ಸಂದರ್ಭದಲ್ಲಿ ಅಲ್ಲಿ ಅವರು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡಿರ್ತಾರೆ. ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ಇದೇ ಭ್ರಷ್ಟ ಉಪಾಧ್ಯಕ್ಷನ ಭರವಸೆಯನ್ನ ಪಡ್ಕೊಂಡು ಪರೀಕದಲ್ಲಿರುವಂತಹ ಒಂದು ರೆಸಾರ್ಟ್ ನಲ್ಲಿ 10 ಬಿಜೆಪಿ ಚುನಾಯಿತ ಸದಸ್ಯರನ್ನ ಕೂಡಿ ಹಾಕಿ ಈ ರೆಸಾರ್ಟ್ ರಾಜಕೀಯವನ್ನ ಮಾಡ್ತಾರೆ. ಯಾವ ಮಟ್ಟಕ್ಕೆ ರೆಸಾರ್ಟ್ ರಾಜಕೀಯ ಅಂತ ನೋಡಿದಾಗ ಅಲ್ಲಿಂದಲೇ ಒಳಗೆ ಆ ಶಾಸಕರು ಈ ಚುನಾಯಿತ ಪ್ರತಿನಿಧಿಯಾದಂತಹ ಹರೀಶ್ ಸಾಲ್ಯಾನ್ ಹಾಗೆ ಅವರ ಆಪ್ತ ಕಾರ್ಯದರ್ಶಿ ಸುನೀಲ್ ಶೆಟ್ಟಿ ಸೇರಿಕೊಂಡು ಅವರದ್ದೇ ಒಂದು ತಿಳುವಳಿಕೆ ಇಲ್ಲದ, ಮಾಹಿತಿ ಇಲ್ಲದ 10 ಬಾರಿಯೋ 4 ಬಾರಿಯೋ ಏನೋ ಅವರು ಮೀಟಿಂಗ್ ಅಟೆಂಡ್ ಆಗಲಿಲ್ಲ ಬಹುಶಃ, ಅವರನ್ನ ತಂದಿಟ್ಟು ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳಿಸ್ತಾರೆ.